ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ದಶರಥ ಮಹಾರಾಜನು ಕೈಕೇಯಿಗೆ ಕೊಟ್ಟ ಮಾತಿನಂತೆ ಶ್ರೀರಾಮನು ವನವಾಸಕ್ಕೆ ಹೋಗಲಿರುವ ವಿಚಾರ ತಿಳಿದು ಕೌಸಲ್ಯೆ ಉಭಯ ಸಂಕಟದಲ್ಲಿ ಬೀಳುತ್ತಾಳೆ. ಪತಿಯಾದ ದಶರಥನು ವಚನಭ್ರಷ್ಟನಾಗದಂತೆ, ಮಗನು ಪಿತೃವಾಕ್ಯ ಪರಿಪಾಲನೆ ಮಾಡುವಂತೆ, ಜೊತೆಯಲ್ಲಿಯೇ ಮ ಪುತ್ರನಾದಂತಹ ಶ್ರೀರಾಮನು ಕ್ಷೇಮದಿಂದ ಕಾಡಿನಿಂದ ಹಿಂದಿರುಗಿ ಬರುವಂತೆ ಎಲ್ಲ ರೀತಿಯ ಮಂಗಳ ಶಾಸನವನ್ನು ಮಾಡಿಸಿದ ತರುವಾಯ ಸೀತಾದೇವಿಯು ತನ್ನ ಅತ್ತೆಯಾದ ಕೌಸಲ್ಯೆಯ ಬಳಿಗೆ ಬರುತ್ತಾಳೆ. ಅದೇ ವೇಳೆಗೆ ಶ್ರೀರಾಮಚಂದ್ರನ ವನವಾಸದ ವಾರ್ತೆಯನ್ನು ಕೇಳಿ ಸೀತಾದೇವಿಯು ವ್ಯಾಕುಲಳಾಗಿ ಅತ್ತೆಯ ಬಳಿಗೆ ಬಂದು ಆಕೆಯ ಕಾಲಿಗೆರಗಿ ತಲೆ ತಗ್ಗಿಸಿಕೊಂಡು ಕುಳಿತುಕೊಂಡಳು. ಕೌಸಲ್ಯಾದೇವಿಯು ತನ್ನ ಕೋಮಲ ವಾಣಿಯಿಂದ ಆ ಸೀತಾಮಾತೆಯನ್ನು ಆಶೀರ್ವದಿಸಿದಳು. ಅತ್ಯಂತ ಸುಕುಮಾರಿಯಾದ ಸೀತೆಯನ್ನು ಕಂಡು ಆಕೆ ತುಂಬಾ ನೊಂದುಕೊಂಡಳು. ಅತಿ ಪ್ರೇಮದಿಂದ ಪುನೀತಳು ಸೌಂದರ್ಯ ರಾಶಿಯೂ ಆದ ಸೀತಾದೇವಿಯು ತಲೆ ತಗ್ಗಿಸಿಕೊಂಡು ಯೋಚನಾಮಗ್ನಳಾಗಿದ್ದಳು. ಜೀವಿತೇಶನು ಕಾಡಿಗೆ ಹೊರಟು ಹೋಗಲು ಬಯಸುತ್ತಿರುವನು. ಯಾವ ಸುಕೃತಶಾಲಿಯು ಅವನ ಜೊತೆಗೆ ಹೋಗುವನೋ ನೋಡೋಣ. ಶರೀರ ಪ್ರಾಣಗಳೆರಡೂ ಹೋಗುವವೋ ಅಥವಾ ಪ್ರಾಣವು ಮಾತ್ರವೇ ಹೋಗುವುದು? ವಿಧಿವಿಲಾಸವನ್ನು ಯಾರು ಬಲ್ಲರು? ಸೀತೆಯು ತನ್ನ ಮೆಲ್ನುಡಿಗಳ ಮೆಲ್ಲಡಿಗಳ ಅಂದರೆ ಕಾಲಿನ ಉಗುರಿನಿಂದ ನೆಲವನ್ನು ಕೆರೆಯುತ್ತಿದ್ದಾಳೆ. ಆಕೆ ಆಗ ಆಕೆಯ ನೂಪುರದ ಧ್ವನಿಯು ಸೀತೆಯ ಚರಣಗಳು ನಮ್ಮನ್ನು ಎಂದೂ ತ್ಯಜಿಸದಿರಲಿ ಎಂದು ಪ್ರೇಮದಿಂದ ಭಿನ್ನವಿಸಿಕೊಳ್ಳುತ್ತಿರುವವೋ ಎಂದು ಕವಿಗಳು ವರ್ಣಿಸುತ್ತಿರುವರು. ಆಕೆಯು ತನ್ನ ಚೆಲುವಾದ ಕಂಗಳಿಂದ ಕಂಬನಿ ಮಿಡಿಯುತ್ತಿದ್ದಳು. ಆಕೆಯ ಆ ಸ್ಥಿತಿಯನ್ನು ಕಂಡು ಕೌಸಲ್ಯೆಯು ಶ್ರೀರಾಮನಲ್ಲಿ ಹೀಗೆ ಹೇಳಿದಳು: ಮಗು, ಸೀತೆಯು ಅತ್ಯಂತ ಸುಕುಮಾರಿಯು, ಅತ್ತೆ ಮಾವ ಮತ್ತು ಕುಟುಂಬ ವರ್ಗದವರಿಗೆಲ್ಲ ಪ್ರಿಯಳಾದವಳು. ಈಕೆಯ ತಂದೆಯು ರಾಜಶಿರೋಮಣಿಯಾದ ಜನಕ ಮಹಾರಾಜರು, ಮಾವನವರು ಸೂರ್ಯಕುಲದ ಸೂರ್ಯ, ಪತಿಯ ಪತಿಯಾದವನು ಅಂದರೆ ಸ್ವತಃ ಶ್ರೀರಾಮಚಂದ್ರನು ಸೂರ್ಯವಂಶವೆಂಬ ಕುಮುದವನಕ್ಕೆ ಚಂದ್ರನು, ರೂಪ ಸದ್ಗುಣ ನಿಧಿಯೂ ಆಗಿರುವೆ. ಇನ್ನು ನನ್ನ ಮನೆಗೆ ಬಂದ ಸೊಸೆಯು ರೂಪರಾಶಿ, ಗುಣವಂತೆ, ಶೀಲವತಿ, ಅತ್ಯಂತ ಪ್ರಿಯಳಾದವಳು. ನಾನು ಈಕೆಯನ್ನು ಅಂದರೆ ಜಾನಕಿಯನ್ನು ಕಣ್ಮಣಿಯೆಂದು ಬಗೆದು ನನ್ನ ಪ್ರಾಣಗಳನ್ನೇ ಇವಳಲ್ಲಿ ಇಟ್ಟಿರುವೆನು. ಇವಳನ್ನು ಕಲ್ಪಲತೆಯೆಂದು ಬಗೆದು ನಾನು ಸ್ನೇಹ ಜಲವನ್ನು ಎರೆದು ಸಾಕಿದ್ದೇನೆ. ಈಗ ಈ ಲತೆಯು ಹೂವು ಹಣ್ಣು ಬಿಡಬೇಕು ಎನ್ನುವ ಹೊತ್ತಿಗೆ ವಿಧಿಯು ಇವಳಿಗೆ ಪ್ರತಿಕೂಲನಾದನು. ಇದರ ಪರಿಣಾಮ ಏನಾಗುವುದೋ ತಿಳಿಯದು.
ಸೀತೆಯು ಮೆತ್ತನೆಯ ಮಂಚ, ಮೃದುವಾದ ಮಡಿಲು, ಕೋಮಲವಾದ ತೊಟ್ಟೆಲು, ಉಯ್ಯಾಲೆಯನ್ನುಳಿದು ಕಠೋರವಾದ ನೆಲದ ಮೇಲೆ ಕಾಲಿಟ್ಟವಳೇ ಅಲ್ಲ. ನಾನು ಸಂಜೀವಿನಿ ಮೂಲಿಕೆಯಂತೆ ಇವಳನ್ನು ಕಾಪಾಡಿಕೊಂಡು ಬಂದಿದ್ದೇನೆ. ದೀಪದ ಬತ್ತಿಯನ್ನು ಸರಿ ಮಾಡಲೂ ಕೂಡ ನಾನು ಅವಳಿಗೆ ಒಮ್ಮೆಗೂ ಹೇಳಲಿಲ್ಲ. ಅಂತಹ ಸುಕುಮಾರಿಯಾದ ಸೀತೆಯು ಈಗ ನಿನ್ನ ಜೊತೆಗೆ ಕಾಡಿಗೆ ತೆರಳ ಬಯಸುತ್ತಿದ್ದಾಳೆ. ಹೇ ರಘುನಾಥ, ಅವಳಿಗೆ ಏನು ಅಪ್ಪಣೆ ಮಾಡುತ್ತೀಯೇ? ಚಂದ್ರನ ಶೀತಲ ಕಿರಣಾಮೃತವನ್ನು ಸಹಿ ಆಸ್ವಾದಿಸುವ ಚಕೋರಿಯು ಪ್ರಖರ ಸೂರ್ಯ ಕಿರಣಗಳನ್ನು ಹೇಗೆ ತಾನೇ ದಿಟ್ಟಿಸಬಲ್ಲದು? ಆನೆ, ಸಿಂಹ, ರಾಕ್ಷಸರೇ ಮೊದಲಾದ ಅನೇಕ ದುಷ್ಟ ಜೀವ ಜಂತುಗಳು ವನದಲ್ಲಿ ವಿಹರಿಸುತ್ತವೆ. ಮಗು, ವಿಷವಾಟಿಕೆಯಲ್ಲಿ ಸಂಜೀವಿನಿ ಮೂಲಿಕೆ ಶೋಭಿಸಬಲ್ಲುದೇ? ಅಡವಿಯಲ್ಲಿ ವಾಸಿಸಲೆಂದೇ ಬ್ರಹ್ಮನು ಕೋಲ ಕಿರಾತ ಕಿಶೋರಿಯರನ್ನು ಸೃಷ್ಟಿಸಿರುವನು. ಅವರು ಈ ಸುಖಭೋಗವನ್ನು ಬಯಸರು. ಕಲ್ಲಿನ ಹುಳುವಿನಂತಹ ಕಠೋರ ಸ್ವಭಾವದ ಅವರಿಗೆ ಕಾಡಿನಲ್ಲಿ ಎಂದಿಗೂ ಕ್ಲೇಶವಾಗುವುದಿಲ್ಲ. ಇಲ್ಲವಾದರೆ ತಪಸ್ಸಿಗಾಗಿ ಎಲ್ಲ ಭೋಗಗಳನ್ನು ತ್ಯಾಗ ಮಾಡಿರುವ ತಾಪಸ ರಮಣೀಯರು ವನವಾಸಾರ್ಹರು. ಮಗು, ಚಿತ್ರದಲ್ಲಿ ಬರೆದಿರುವ ಕೋತಿಯನ್ನು ನೋಡಿ ಹೆದರಿಕೊಳ್ಳುವ ಸೀತೆಯು ಕಾಡಿನಲ್ಲಿ ಹೇಗೆ ತಾನೇ ಇರುವಳು? ಸುರ ಸರೋವರದ ಕಮಲವನದಲ್ಲಿ ವಿಹರಿಸುವ ಹಂಸಿನಿಯು ಹಳ್ಳ ಕುಂಟೆಗಳಲ್ಲಿ ಇರತಕ್ಕುದೇ? ಈ ಪ್ರಕಾರ ಯೋಚನೆ ಮಾಡಿ ಅಪ್ಪಣೆಯಾಗಲಿ. ಅದರಂತೆ ನಾನು ಸೀತೆಗೆ ಬುದ್ಧಿವಾದ ಹೇಳುತ್ತೇನೆ. ಈಕೆಯು ಇಲ್ಲೇ ಮನೆಯಲ್ಲಿದ್ದರೆ ನನಗೂ ಒಂದು ಅವಲಂಬನ ದೊರೆದಂತಾಗುತ್ತದೆ. ಪ್ರೇಮಾದರಗಳಿಂದ ಕೌಸಲ್ಯೆಯು ಹೇಳಿದ ಅಮೃತ ವಚನಗಳನ್ನು ಶ್ರೀರಾಮನು ಕೇಳಿದನು. ಶ್ರೀರಾಮಚಂದ್ರನು ವಿವೇಕದಿಂದ ತುಂಬಿದ ಪ್ರಿಯವಾದ ಮಾತುಗಳನ್ನಾಡಿ ತಾಯಿಯನ್ನು ಸಂತೋಷಪಡಿಸಿದನು. ಅನಂತರ ಕಾಡಿನ ಗುಣದೋಷಗಳನ್ನು ಬಣ್ಣಿಸಿ ಜಾನಕಿಗೆ ತಿಳುವಳಿಕೆ ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.